ಒಂದು ಪ್ರದೇಶ 30 ಎಕರೆ ಪ್ರದೇಶ. ಈ ಬಿಗ್ ಬಾಸ್ ನಡೀತಾ ಇರೋದು ಬರೀ 1.5 ಎಕರೆ. ಈಗ ನಾವು ಕ್ಲೋಸರ್ ಆರ್ಡರ್ ಕೊಟ್ಟಿರ್ತಕ್ಕಂಥದ್ದು ಆ 30 ಎಕರೆಗೆ.
35.
30 ಎಕರೆ ಅಫಿಷಿಯಲ್, ಅದು 35 ಎಕರೆ ಪ್ರದೇಶದಲ್ಲಿ ಇದಾರಂತೆ. ಅಫಿಷಿಯಲಿ ಅದು ಡಾಕ್ಯುಮೆಂಟ್ ಇರೋದು 30 ಎಕರೆ ಇದೆ. ನಾವು ಆ ಡಿಸ್ಪ್ಯೂಟ್ ನಮಗೆ ಬೇಕೇ ಇಲ್ಲ. ನಮಗೆ ವಿಷಯ ಇರೋದೇನಂತಾರೆ, ಅಮ್ಯೂಸ್ಮೆಂಟ್ ಪಾರ್ಕ್ ಏನಿದೆ, ಜಾಲಿವುಡ್ ಅಮ್ಯೂಸ್ಮೆಂಟ್ ಪಾರ್ಕ್, ಅದರ ವಿಚಾರವಾಗಿ ದೂರನ್ನು ಆಧರಿಸಿ ನಮ್ಮವ್ರು ನೋಟಿಸ್ ಕೊಟ್ಟಿದ್ದು 2 ವರ್ಷ ಆಯಿತು. ಹಂತ ಹಂತವಾಗಿ ಅವ್ರಿಗೆ ಅಂದರೆ ಮಾರ್ಪಡಿಸ್ಕೊಳ್ಳೋಕೆ ಅವಕಾಶ ಕೊಡಲೇಬೇಕು ನಾವು. ಯಾರೋ ಒಂದು ಕನ್ಸ್ಟ್ರಕ್ಷನ್ ಮಾಡಿಬಿಟ್ಟಿದ್ದಾನೆ, ಒಂದು ಎಸ್ಟಾಬ್ಲಿಷ್ಮೆಂಟ್ ಇಟ್ಕೊಂಡಿದ್ದಾನೆ, ಒಂದು ಸಂಸ್ಥೆ ಸ್ಥಾಪನೆ ಮಾಡಿದ್ದಾನೆ ಅಂತಂದರೆ ಅವ್ರಿಗೆ ನೋಟಿಸ್ ಕೊಡೋದು, ಅವ್ರಿಗೆ ತಿಳುವಳಿಕೆ ಕೊಡೋದು, ಕಾಯ್ದೆ ವ್ಯಾಪ್ತಿಯೊಳಗೆ ತರೋದು ನಮ್ಮ ಕೆಲಸ. ಮಾಡಲಿಲ್ಲ ಅಂದಾಗ ಈ ಕಾನೂನನ್ನ ಜಾರಿ ಕೊಡ್ತೀವಿ.
ಅಲ್ಲ ಸರ್, 2 ವರ್ಷದಿಂದ ನೋಟಿಸ್ ಕೊಡ್ತಾರೆ.
ಜಿಲ್ಲಾಧಿಕಾರಿಗಳಿಗಾಗಲಿ ಇನ್ನಿತರರಿಗಾಗಲಿ ಈ ವಿಚಾರವಾಗಿ ನಿರ್ಣಯ ಕೈಗೊಳ್ಳೋದಕ್ಕೆ ಯಾವುದೇ ರೀತಿಯಾದಂಥ ಆಕ್ಟ್ ಒಳಗಿನ ಅಧಿಕಾರ ಇಲ್ಲ.
ಸರ್, ಈಗ ಜಿಲ್ಲಾಧಿಕಾರಿ ಕ್ಲಿಯರ್ ಆಗಿ ಹೇಳ್ತಾರೆ ಸರ್, ನಮಗೆ ಮನವಿ ಬಂದಿದೆ, ಆ ಮನವಿಯನ್ನ ನಾವು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ವರ್ಗಾವಣೆ ಮಾಡ್ತೀವಿ, ಮುಂದಿನ ನಿರ್ಧಾರವನ್ನ ಅವರೇ ತೆಗೆದುಕೊಳ್ತಾರೆ ಅಂತ ಹೇಳಿದ್ದಾರೆ.
ಬರ್ಲಿ, ಬಂದ್ಮೇಲೆ ಮಾತಾಡ್ತೀವಮ್ಮ, ಬರ್ಲಿ.
ಸೊ ಹಾಗಾಗಿ ನಿಮ್ಮ ನಿರ್ಧಾರ ಏನು?
ಅದು ಇನ್ನೂ ನನಗೆ ರೀಚೇ ಆಗಿಲ್ಲ. ರೀಚ್ ಆದ್ಮೇಲೆ ನಾನು ನಿರ್ಣಯ ಕೈಗೊಳ್ಳೋದು, ಅಬೆನ್ಸಲ್ಲಿ ಇಡಬೇಕು ಅವಕಾಶ ಇದೆ, ಒಂದಷ್ಟು ದಿನ ಇನ್ನೂ ಅವ್ರು ಸರಿಪಡಿಸ್ಕೊಳ್ಳೋಕೆ ಅವಕಾಶ ಕೊಡೋಕ್ಕೂ ಅವಕಾಶ ಇದೆ ಕಾನೂನಲ್ಲಿ. ಅವ್ರು ಮನವಿನೇ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ಕನ್ಸೆಂಟ್ಗೆ ಅಪ್ಲೈ ಮಾಡಿಲ್ಲ ಇಲ್ಲಿ ತನಕ.
ಈಗ ಅಪ್ಲೈ ಮಾಡಿದ್ರೆ ನೀವು ಈಗ ಅಪ್ಲೈ ಮಾಡಿದ್ರೆ ಕೊಡ್ತೀರಾ ಸರ್? ಈಗ ಅಪ್ಲೈ ಮಾಡಿದ್ರೆ ಕನ್ಸಲ್ಟ್ ಮಾಡಿ
ಕೊಡ್ತೀವಿ, ಈಗ ಯಾರಿಗೂ ಇಲ್ಲ ಅನ್ನೋದಿಲ್ಲ. ನಾವು ಪರಿಸರದ ಕಾಳಜಿ ಇಟ್ಕೊಂಡು ಅವರು ಯಾವುದೇ ಒಂದು ಎಸ್ಟಾಬ್ಲಿಷ್ಮೆಂಟ್ ನಡೆಸ್ತೀವಿ ಅಂತಾರೆ, ಅದಕ್ಕೆ ಸೂಕ್ತ ಮಾರ್ಗದರ್ಶನ ಕೊಟ್ಟು ಕಾಯ್ದೆಯನ್ನು ಅವ್ರಿಗೆ ತಿಳಿಪಡಿಸಿ ಹಿಂಗೆ ಹಿಂಗೆ ಇರಬೇಕು ಅಂತ ಹೇಳೋಂಥವ್ರು. ಯಾರನ್ನೂ ನೀವು ಇದು ಮಾಡ್ಕೊಡ್ದು ಇದು ಮಾಡಂಗೇ ಇಲ್ಲ ಅಂತ ನಾವು ಹೇಳಂಗಿಲ್ಲ. ಅದು ನಿಯಮದಡಿನಲ್ಲಿ ಹಿಂಗೆ ಮಾಡ್ಬೇಕಪ್ಪ, ಕಾಯ್ದೆ ಈ ಥರ ಹೇಳುತ್ತೆ ಅಂತ ನಾವು ಅವ್ರಿಗೆ ನಿರ್ದೇಶನ ಕೊಡೋರು ನಾವು.
Before construction.